ಹಾ, ಇದನ್ನ ಒಂದ್ಸಲ ಎಲ್ಲರೂ ಹೇಳ್ಬಿಡಿ. ಓಕೆ, ಯಾರಾದ್ರೂ ಒಬ್ರು ಮೈಕ್ ಆನ್ ಮಾಡ್ಕೊಳ್ಳಿ.
Okay sir.
ಹಾ, ಯಾರು ಮಾಡಿದೀರಾ?
Kumar sir, Kumar.
ಹಾ, ಕುಮಾರ್. ಓಕೆ, ಸೊ ಇದನ್ನ ಕರೆಕ್ಟ್ ಆಗಿ ನಾನು ಹೆಂಗ್ ಹೇಳ್ತೀನಿ ಹಂಗೆ ಹೇಳ್ಬೇಕು. ಓಕೆ, ಸೊ ಫೈವ್ ಮಿನಿಟ್ಸ್ ನಾವು ಫೋನಿಕ್ಸ್ ಅನ್ನ ಪ್ರಾಕ್ಟೀಸ್ ಮಾಡ್ಬೇಕು, ಆಮೇಲೆ ನೆಕ್ಸ್ಟ್ ಪಾಠಕ್ಕೆ ಹೋಗೋದು. ಓಕೆ, ಆ ಸಿ ಒಂದನ್ನ ಮೂರ್ ಸಲ ಹೇಳ್ಬೇಕು. ಓಕೆ, ಸೊ ಆ ಆ ಆ
A A A.
ಎಲ್ರು ಹೇಳಿ, ಎಲ್ರು ಹೇಳ್ಬೇಕು. ಬ ಬ ಬ
B B B.
Okay, ಹಾಗೆ ಎ ಎ ಎ
A A A.
ಗ ಗ ಗ
G G G.
ಹ ಹ ಹ
H H H.
E E E
E E E.
ಜ ಜ ಜ ಲ್ ಲ್ ಲ್
L L L.
ಮ್ ಮ್ ಮ್
M M M.
ನ್ ನ್ ನ್
N N N.
ಆ ಆ ಆ
A A A.
ಆ ಅಲ್ಲ, ಆ.
A.
ಹಾ, ಪ ಪ ಪ
A A A.
ಪ ಪ ಪ
P P P.
ಕ್ವ ಕ್ವ ಕ್ವ
Q Q Q.
ರ್ ರ್ ರ್
R R R.
ಸ್ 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 ಟ ಟ ಟ
T T T.
ಅ ಅ ಅ
A A A.
ವ ವ ವ
W W W.
ವ ವ ವ
W W W.
ಕ್ಸ ಕ್ಸ ಕ್ಸ
Z Z Z.
ಯ ಯ ಯ
Y Y Y.
ಝ ಝ ಝ.
Z Z Z.
Okay, so ಇದು ಎಲ್ಲ ಕಂಪ್ಲೀಟ್ ಆಗಿದೆ ಅಲ್ವಾ? ಎಲ್ಲ ಮಾಡಿದ್ದೀರಾ ಇದನ್ನ? ಈಗ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಆ, ನಮ್- ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೆ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದೆ, ಯಾವುದು ಸ್ವರಗಳು ಮತ್ತೆ ಕಾನ್ಸನೆಂಟ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದೆ. ಇಲ್ಲಿ A plus B, okay, so ಇದನ್ನ ಇದನ್ನ ಲಾಸ್ಟ್ ಕ್ಲಾಸ್ ಅಲ್ಲಿ ನಾನು ಒಂದೆರಡು ಮಾತ್ರ ಮಾಡಿದ್ದೀನಿ, right? So A plus B ಏನಾಗುತ್ತೆ? ಆಬ್. ಓಕೆ, ಹಾ, ಇದನ್ನ ಒಂದ್ಸಲ ಹೇಳ್ಬಿಡಿ.
Ab,
ಆಬ್, ಆಕ್, ಆಡ್,
Ab, Ac, Ad,
ಆಫ್, ಆಗ್, ಆಜ್.
Af, Ag, Ad, Ac, As,
ಹಾ, ಆಮ್ ನಾನು ಹೇಳಿದ ನಂತರ ನಾನು ಹೇಳಿದ ಮೇಲೆ ಫಾಲೋ ಮಾಡಬೇಕು. Okay, am, an, app,
Am, An, App,
aqua, are, as,
Ac, Ad, As,
at, ಆವ್.
Ac, Av,
ಈಗ ಎ ಡಬ್ಲ್ಯೂ ಬಂದಾಗ ನಾನು ಏನ್ ಹೇಳಿದೆ ನಿಮಗೆ? ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಆ ಅಂತ ಹೇಳಬೇಕು ಅಂತ ಹೇಳಿದೆ. ಆ, ಆ ಆಕ್ಸ್ ಹೇಳಿ.
Av, Ax,
ಯಾವಲ್ಲ, ಅದನ್ನೇ ನಾನು ಹೇಳಿದ್ದು. ಆ ಎ ಡಬ್ಲ್ಯೂ ಬಂದಾಗ ಕನ್ನಡದಲ್ಲಿ, I mean English ಅಲ್ಲಿ ಎ ಡಬ್ಲ್ಯೂ ಬಂದಾಗ ಇದನ್ನ ಆ ಅಂತ ಹೇಳ್ಬೇಕು. ಏನು? ಆ, ಆ.
O,
ಹಾ, ಹಾಗೆ ಎ ವೈ ಬಂದಾಗ ಎ,
A,
ಹಾ, A Z as.
S,
Okay, alright. ಈಗ ಇದನ್ನು ನಾವು ನೆಕ್ಸ್ಟ್ ಯಾವುದು? ನೆಕ್ಸ್ಟ್ ನೋಡಿ, ಅದರದ್ದು ನೀವು ಉಲ್ಟಾ ಹೇಳ್ಬೇಕು. ಯಾವುದು? ಎ ಬಿ ಆಬ್ ಆಯ್ತು. ಈಗ ಬಿ ಎ ಬ್ಯಾ, ಬ್ಯಾ,
Back,
ಬ್ಯಾ, ಕ್ಯಾ, ಡ್ಯಾ.
Back, cat, back,
mic of ಮಾಡ್ಕೊಳ್ಳಿ. ಇನ್ನೊಬ್ರು ಯಾರು? ಮರಿಯಪ್ಪ ಅವರೇ, ಮೈಕ್ ಆಫ್ ಮಾಡ್ಕೊಳ್ಳಿ. ಮೈಕ್ ಆಫ್ ಮಾಡ್ಕೊಳ್ಳಿ ಮರಿಯಪ್ಪ.
ಹಾ, ಓಕೆ. ಬ್ಯಾ, ಕ್ಯಾ, ಡ್ಯಾ, ಫ್ಯಾ,
Ba, Ca, Da,
ಫ್ಯಾ, ಗ್ಯಾ, ಜ,
Fa, Ga, Ja,
ಕ್ಯಾ, ಲ.
Ca, La.
Okay, so ಇದನ್ನೆಲ್ಲ ನೀವು ಹೆಂಗ್ ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಹೇಳಿದ್ರೆ, ಒಂದನ್ನ ಮೂರ್ ಸಲ ಹೇಳ್ಬೇಕು. ಬ ಆ ಬ, ಕ ಆ ಕ, ಹಾಗೆ ಬ ಆ ಬ, ಬ ಆ ಬ, ಬ ಆ ಬ. ಸೊ ಈ ತರ ಎಲ್ಲ ಪ್ರಾಕ್ಟೀಸ್ ಮಾಡ್ಬೇಕು. ಓಕೆ, ಸೊ ನಾನು ಒಂದ್ಸಲ ಹೇಳ್ಕೊಡ್ತೀನಿ, ನೀವು ಅದನ್ನ ಮೂರ್ ಮೂರ್ ಸಲ ಪ್ರಾಕ್ಟೀಸ್ ಮಾಡ್ಬೇಕು. ಓಕೆ, ಸೊ ಇದಾಯ್ತು. ಬಿ, ಈಗ ನಾವು ಇದನ್ನ ಎ ಬಿನೇ ಉಲ್ಟಾ ಮಾಡಿರೋದು. ಆಬ್ ಈ ಕಡೆಯಿಂದ ಹೇಳಿದ್ರೆ, ಈ ಕಡೆಯಿಂದ ಹೇಳಿದ್ರೆ ನಿಮಗೆ ಆಬ್, ಈ ಕಡೆಯಿಂದ ಹೇಳಿದಾಗ ಆಬ್ ಅಂತ ಆಗುತ್ತೆ. ಅದೇ ಈ ಕಡೆಯಿಂದ ಹೇಳಿದಾಗ ಬ್ಯಾ ಅಂತ ಆಗುತ್ತೆ. ಎರಡು ತರನು ಓದಕ್ ಬರ್ಬೇಕು ನಮಗೆ, ಆಬ್ ಬ್ಯಾ. ಹಾಗೆ ಇದು ಈ ಕಡೆಯಿಂದ ನೀವು ಓದಿದಾಗ ಕ್ಯಾ, ಇದಕ್ಕಿಂತ ಮುಂಚೆ ಕ್ಯಾ. ಅದೇ ಮತ್ತೆ ರಿವರ್ಸ್ ಓದಿದಾಗ ಆಕ್. ಇದು ಕ್ಯಾ ಆಕ್, ಡ್ಯಾ ಆಡ್, ಫ್ಯಾ ಆಫ್, ಗ್ಯಾ ಆಗ್, ಜ ಆಜ್, ಕ್ಯಾ ಆಕ್, ಲ ಆಲ್. ಓಕೆ, ನೆಕ್ಸ್ಟ್ ಇದನ್ನ ನೋಡಿ. ಸೊ ಇದನ್ನು ರಿವರ್ಸ್ ನೋಡೋಣ. ಆಮೇಲೆ ರಿವರ್ಸ್ ಇರೋದು ಮತ್ತೊಂದ್ಸಲ ಇದೆ, ನಾನು ಇನ್ನೊಂದು ಸ್ಲೈಡ್ ತೋರಿಸ್ತೀನಿ, ಅದರಲ್ಲಿ ಫಾರ್ವರ್ಡ್ ರಿವರ್ಸ್ ಎರಡು ಇರುತ್ತೆ. ಓಕೆ, ಮ್ಯಾ ಆಮ್.
M.
ಮರಿಯಪ್ಪನವರೇ, ಮರಿಯಪ್ಪ ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ.
Okay sir, thank you.
ನಾವು ಹೇಳೋದನ್ನ ಹೇಳಿ ಅಷ್ಟೇ, ನಮ್ಗೆ ನಿಮ್ಗೆ ಏನ್ ಕೇಳಿಸುತ್ತೆ ಅದನ್ನ ಹೇಳಿ. ಓಕೆ, ಸೊ ಮ್ಯಾ ಆಮ್,
M, M,
ನ ಆನ್,
N, N,
ಪ ಆಪ್,
P, F,
ಕ್ವಾ ಆಕ್ವಾ.
Q, X,
ಇಲ್ಲಿ ಯು ಹಾಕೊಳ್ಳಿ, ಯು ಬರಬೇಕು. ಓಕೆ, ರ ಆರ್,
R, R,
ಸ ಆಸ್,
S, S,
ಸಾಲ ಸ್ಯಾ,
S, S,
ಹಾ, ಟ್ಯಾ ಆಟ್,
T, At,
ವ ಆವ್,
Mac, L.
Okay, so ಈ ತರ ಹೇಳ್ಬೇಕಾದ್ರೆ ವಿ ಎ ಇದ್ದಾಗ ಇದು ವ್ಯಾ ಆಗುತ್ತೆ. ಹಾಗೆ ನಾವು ಒಂದ್ ವೇಳೆ ಎ ವಿ ಬಂದಾಗ ಆವ್ ಆಗುತ್ತೆ. ಓಕೆ, ಇದ್ರ ಅದ್ರ ಹಿಂದೆ ಹಿಂದೆ ನಾವು ಅದೇ ತರ ಕಲ್ತಿರೋದು. ಸೊ ಇದು ಅದ್ರ ಉಲ್ಟಾ ಅಷ್ಟೇ. ಸೊ ಅಕ್ಷರ ಈಗ ಎ ಬಿ ಅಂತ ಬರ್ಬೋದು, ಅಥವಾ ಇದೇ ಉಲ್ಟಾ ಬರ್ಬೋದು, ಬಿ ಎ ಅಂತ ಬರ್ಬೋದು. ಸೊ ನಾವು ಕಾಂಬಿನೇಷನ್ ಇದೇನಿದು ಬ್ಲೆಂಡಿಂಗ್, ಬ್ಲೆಂಡಿಂಗ್ ಕಾಂಬಿನೇಷನ್ ಅಲ್ಲಿ ರಿವರ್ಸ್ ತಗೋಬೇಕು, ಎರಡು ಅಕ್ಷರನು ಹಿಂದೆ ಮುಂದೆ ಹಾಕೊಂಡು ನೋಡ್ಬೇಕು. ಓಕೆ, ಸೊ ಇಲ್ಲಿ ಯು ಹಾಕೊಳ್ಳೋಣ, Q U A, Q U Q U A ಬರುತ್ತೆ, ಕ್ಯೂ ಎ ಬರೋದಿಲ್ಲ, ಕ್ಯೂ ಯು ಎ ಬರುತ್ತೆ. ಓಕೆ, ಸೊ ಇದು ಗೊತ್ತಾಯ್ತಲ್ಲ ಎಲ್ರಿಗೂ? ಈಗ ಇದೇ ತರ ಬೇರೆ ಅಕ್ಷರಗಳನ್ನ ಕೂಡಿಸ್ತಾ ಹೋಗ್ಬೇಕು. ನಾನು ಹೇಳಿದ್ನಲ್ಲ, ಒಂದೊಂದು ಅಕ್ಷರಗಳನ್ನ ಸ್ವರಗಳಿಗೆ ಕೂಡಿಸ್ತಾ ಹೋಗ್ಬೇಕು. ನಾವು ಫಸ್ಟ್ ತಗೊಂಡಿರೋದೇನು ಎ, ಎ ಸ್ವರ ಎಲ್ಲ ಎ ತಗೊಂಡಿದ್ವಿ. ಓಕೆ, ಸೊ ಎಲ್ಲ ಎ ಇದೆ. ನೆಕ್ಸ್ಟ್ ಇ ತಗೊಳ್ಳಿ ಅಂತ ಹೇಳಿದೆ, ಆಮೇಲೆ ಐ ತಗೋಬೇಕು, ಓ ತಗೋಬೇಕು, ಯು ತಗೋಬೇಕು. ಓಕೆ ಓಕೆ ಈಗ ನಾವು ಅದನ್ನ ಎಲ್ಲ ಸ್ವರನ ತಗೊಂಡು ನೋಡೋಣ. ಈಗ ಇಲ್ಲಿ ನೋಡಿದೆ, ಈಗ ಅದೆರಡು ಒಟ್ಟಿಗೆ ಇದೆ. ಆಬ್ ಎರಡು ಒಟ್ಟಿಗೆ ಇದೆ ನೋಡಿ, ಆಬ್ ಬ್ಯಾ,
Back. Egg, cap.
ಹಾ ಆಬ್ ಬ್ಯಾ. ಈಗ ನಿಮಗೆ ಈ ತರ ಈಗ ಪ್ಲಸ್ ಎ ಪ್ಲಸ್ ಬಿ ಅಂತ ಬರಿದೇನೆ ನಿಮಗೆ ಎರಡು ಅಕ್ಷರ ನೋಡಿದಾಗ ಅದನ್ನ ಕರೆಕ್ಟ್ ಆಗಿ ಗುರುತಿಸೋಕ್ ಗೊತ್ತಿರ್ಬೇಕು ಅಲ್ವಾ?
Egg, dab.
ಈಗ ಇಲ್ಲಿ ಎರಡು ಅಕ್ಷರ ಅದು ಆಬ್ ಬ್ಯಾ, ಆಕ್ ಕ್ಯಾ, ಆಡ್ ಡಾ, ಆಫ್ ಫಾ, ಆಗ್ ಗ್ಯಾ, ಆಜ್ ಜ, ಆಕ್ ಕ್ಯಾ. ಓಕೆ, ಸೊ ಕೆ ಎ ಕನ್ನಡದಲ್ಲಿ ಮಾತ್ರ ಬರುತ್ತೆ, ಇಂಗ್ಲಿಷ್ ಪದದಲ್ಲಿ ಕೆ ಎ ಅಂತ ಬರೋದಿಲ್ಲ. ಯಾಕೆಂದ್ರೆ ಇಲ್ಲಿ ಸಿ ಎ ಆಲ್ರೆಡಿ ಇರೋದ್ರಿಂದ ಇಂಗ್ಲಿಷ್ ಅಲ್ಲಿ ಸಿ ಎ ನ ಬಳಸ್ತೀವಿ, ಕನ್ನಡದಲ್ಲಿ ಮಾತ್ರ ಕೆ ಎ ಬಳಸ್ತೀವಿ. ಓಕೆ, ಸೊ ಹಾಗಾಗಿ ನಾನು ಕೆ ಎ ಹಾಕೊಂಡಿದ್ದೀನಿ. ಅರ್ಥ ಆಯ್ತಲ್ವಾ? ಈಗ ಇದನ್ನೇ ನೋಡಿ, ಆಲ್ ಲಾ, ಇದ್ರದ್ದು ಉಲ್ಟಾ ಅಷ್ಟೇ. ಇದು ಫಸ್ಟ್ ಎ ಬಂದಿದೆ, ಇಲ್ಲಿ ಫಸ್ಟ್ ಎಲ್ ಬಂದಿದೆ. ಓಕೆ, ಸೊ ಇಂಗ್ಲಿಷ್ ಅಲ್ಲಿ ಎಲ್ಲಿ ಹೇಗ್ ಬೇಕಾದ್ರೂ ಅಕ್ಷರಗಳು ಬರ್ಬೋದು. ಅಕ್ಷರಗಳು ಎರಡು ಸೇರಿದಾಗ ನಿಮಗೆ ಅದ್ರದ್ದು ಕಾಂಬಿನೇಷನ್ ಕರೆಕ್ಟ್ ಆಗಿ ಅದ್ರ ಸೌಂಡ್ ಗೊತ್ತಿರಬೇಕು. ಆಲ್ ಲಾ ಹೇಳಿ, ಮೈಕ್ ಆನ್ ಮಾಡ್ಕೊಳ್ಳಿ.
Uh, once again, written, sir.
All ಲಾ,
Al, lamb.
Am ಮ್ಯಾ,
Am, man.
An ನಾ,
And, now.
App ಪ್ಯಾ,
Ab, bab.
Aqua ಕ್ವಾ,
Ak, quack.
R ರಾ,
A, ra.
As ಸ್ಯಾ,
At, a.
As, ಸ. ಇದೇನಿಲ್ಲ, ಈ ಅಕ್ಷರ ಆ ಕಡೆ ಈ ಕಡೆ ಅದ್ಲು ಬದಲಾಗಿದೆ. ಅದ್ಲು ಬದಲಾದಾಗ್ಲೂ ನಮಗೆ ಕರೆಕ್ಟ್ ಆಗಿ ಉಚ್ಚಾರಣೆ ಮಾಡ್ಲಿಕ್ಕೆ ಬರಬೇಕು. ಈಗ ಫಸ್ಟ್ ಫೋನಿಕ್ಸ್ ಫೋನಿಕ್ಸ್ ನೀವು ಕರೆಕ್ಟ್ ಆಗಿ ಸರಿ ಮಾಡ್ಕೊಳ್ಳಿ. ಈಗ ಎಲ್ಲಾದ್ರಲ್ಲಿ ಕನ್ನಡದಲ್ಲೇ ನಾನು ಬರೆಯೋದಿಲ್ಲ. ಕನ್ನಡದಲ್ಲಿ ಬರೆದ್ರೆ ಕನ್ನಡದಲ್ಲೇ ನೀವು ಅದನ್ನ ಇದು ಮಾಡ್ಕೋತಾ ಹೋಗ್ತೀರಾ. ಇಂಗ್ಲಿಷ್ ನಿಮಗೆ ಕರೆಕ್ಟ್ ಆಗಿ ಬರ್ಬೇಕು ಅಂತ ಹೇಳಿದ್ರೆ ಫಸ್ಟ್ ಫೋನಿಕ್ಸ್ ಕರೆಕ್ಟ್ ಆಗಿ ನಿಮಗೆ ಮೈಂಡ್ ಅಲ್ಲಿ ಇರ್ಬೇಕು, ಅದು ಬಾಯಿ ಬರ್ಬೇಕು ಅದು ಕರೆಕ್ಟ್ ಆಗಿ. ಓಕೆ, ಸೊ ಈ ಅಕ್ಷರ ನಿಮಗೆ ಆ ಅಂತ ಗೊತ್ತಿರ್ಬೇಕು, ಈ ಅಕ್ಷರ ಸ್ ಅಂತ ಗೊತ್ತಿರ್ಬೇಕು. ಅದೇ ಅಕ್ಷರನ ಇಲ್ಲಿ ಹಾಕೊಳ್ಳಿ. ಇದು ಸ್, ಇದು ಆ, ಇವೆರಡು ಸೇರಿದಾಗ ಏನಾಗುತ್ತೆ? ಸ್ ಪ್ಲಸ್ ಆ ಸ. ಇದು ಆಸ್, ಇದು ಸ.
Sa. At.
Okay, yeah next ಬೇರೆ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ಕುಮಾರ್, ಮೈಕ್ ಆಫ್ ಮಾಡ್ಕೊಳ್ಳಪ್ಪ. ಎಸ್, ಹಾ ಹಾ ನೆಕ್ಸ್ಟ್ ಶೈಲಾ, Shaila, Sunil, ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ ಬೇಗ.
Okay sir. Thank you sir.
ಯಾರು ಆನ್ ಮಾಡ್ಕೊಂಡ್ರಿ? ಓಕೆ, ಈಗ ಹಾ ಇದನ್ನ ಈಗ ಆ ಅಲ್ವಾ?
ಹಾಂ ಸರ್.
ಸೊ ಇದು ನೀವು ಆಲ್ರೆಡಿ ಗೊತ್ತಿರ್ಬೇಕು, ಎ ಬಿ ಸಿ ಡಿದು ಏನ್ ಅಕ್ಷರ ಶಬ್ದ ಗೊತ್ತಿರ್ಬೇಕು. ಸೇಮ್ ಇದು ಅಲ್ಲಿ ಏನ್ ಬರುತ್ತೆ ಅಲ್ಲಿ ಅದೇ ಬರುತ್ತೆ. ಓಕೆ, ಸೊ ಇದು ಆ ಟ, ರೈಟ್? ಆಟ್ ಟ್ಯಾ
At ಟ.
ಆ ವ
ಅವ್ ವ.
ಆ ವ
ಅ ವ.
ಎ ಯ.
ಎ ಯ.
ಹಾ, ಇಲ್ಲಿ ನಾವು ಯಾ ಅಂತ ಹೇಳ್ತೀವಿ ಇದನ್ನ, ಇಲ್ಲಿ ಎ ಅಂತ ಹೇಳ್ತೀವಿ, ಎ. ಸೊ ಇದು ಮಾತ್ರ, ಇದು ಮತ್ತೆ ಇದು ಎ ಡಬ್ಲ್ಯೂ ಮತ್ತೆ ಎ ವೈ ನ ಸ್ವಲ್ಪ ಅವಾಗ ಅವಾಗ ನೀವು ಫೋಕಸ್ ಮಾಡ್ತೀರಾ, ಅದು ಸ್ವಲ್ಪ ಚೇಂಜ್ ಆಗ್ತಾ ಇರುತ್ತೆ.
ಹಾಂ ಸರ್.
ಆಸ್ ಝ.
ಆಸ್ ಜ.
ಏನಿಲ್ಲ, ಈಗ ಅದರಲ್ಲಿ ಇಪ್ಪತ್ತಾರು ಅಕ್ಷರಗಳಲ್ಲಿ ಇರೋ ಶಬ್ದಗಳನ್ನೇ ಹಾಕಿರೋದು ನಾನಿಲ್ಲಿ. ನಿಮಗೆ ಆ ಇಪ್ಪತ್ತಾರು ಅಕ್ಷರಗಳದ್ದು ಶಬ್ದಗಳು ಸರಿಯಾಗಿ ಗೊತ್ತಿದ್ರೆ ಇದನ್ನ ಕೂಡಿಸ್ಲಿಕ್ಕೆ ಈಸಿ ಆಗುತ್ತೆ. ಓಕೆ, ಈ ಆಸ್ ಅಂತ ಎಲ್ಲಿ ಬರುತ್ತೆ?
ಹಾಂ ಸರ್.
ಆ ಫಸ್ಟ್ ಅಕ್ಷರ, ಇದು ಕೊನೆಯ ಅಕ್ಷರ ಅಲ್ವಾ?
ಆಜ್.
ಆಸ್ ಝ. ಓಕೆ, ಇದನ್ನ ಒಂದೊಂದು ಒಂದೊಂದು ಕಾಂಬಿನೇಷನ್ ನೀವು ಇದನ್ನ ಎರಡೆರಡು ಮೂರ್ ಮೂರ್ ಸಲ ಹೇಳ್ಬೇಕು.
ಜ.
ಆಟ್ ಟ್ಯಾ ಆಟ್ ಟ್ಯಾ ಆಟ್ ಟ್ಯಾ ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಆವ್ ವ ಆವ್ ವ ಆವ್ ವ ಆ ವ ಆ ವ ಎ ಯ ಎ ಯ ಎ, ಇದನ್ನ ಮೂರ್ ಮೂರ್ ಸಲ ಹೇಳು, ಇಲ್ಲ ಐದು ಸಲ ಹೇಳಿ. ಅವಾಗ ಏನಾಗುತ್ತೆ, ಕರೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ನಿಮಗೆ, ನಾಲ್ಗೆಯಲ್ಲಿ ಕೂತ್ಕೊಳ್ಳುತ್ತೆ. ಓಕೆ, ಇಂಥವು ತುಂಬಾ ಇದಾವೆ.
ಹಾಂ ಸರ್.
ಇದನ್ನ ಇಪ್ಪತ್ತಾರು ಅಕ್ಷರಗಳಲ್ಲಿ ಈಗ ನಾನು ಈಗ ಎ ಅಲ್ಲಿ ನೋಡಿದೀವಲ್ವಾ, ಎ ಎಲ್ಲ ನಿಮ್ಗೆ ಎ ಇದೆ, ಎ ಎ ಎ ಎಲ್ಲ ಇದೆ. ಆಮೇಲೆ ನೆಕ್ಸ್ಟ್ ನಾವು ಇ ಇ. ಓಕೆ, ಸ್ವರಗಳು ನಮಗೆ ಎಷ್ಟು ಸ್ವರಗಳಿದಾವೆ? ಶಾರ್ಟ್ ವವೆಲ್ಸ್. ನಾನು ಶಾರ್ಟ್ ವವೆಲ್ಸ್ ತಗೊಳ್ಳೋಣ ಅಂತ ಹೇಳಿದೆ. ಶಾರ್ಟ್ ವವೆಲ್, ಶಾರ್ಟ್ ವವೆಲ್ಸ್ ಯಾವುದು ಅಕ್ಷರಗಳು?
A I O U.
S, B F ಅಲ್ವಾ? Okay, short vowel, short vowels ಯಾವ್ದು? ಎ ಇ ಐ ಓ U ಅಂತ ಹೇಳಿದ್ ಯಾರು? Short vowels, short vowels, long vowels. Short vowels ಯಾವ್ದು ಅಂತ ಹೇಳಿದೆ ನಾನು? ಆ, ಎ, ಇ, ಅ, ಅ. ಓಕೆ, ಅದು ಮಾತ್ರ ಮರಿಬೇಡಿ, ಅದು ಮಾತ್ರ ಮತ್ತೆ ನಿಮಗೆ ಗೊತ್ತಾಗೋದಿಲ್ಲ. ಆ, ಎ, ಇ, ಅ, ಅ, ಇದು short vowels. Short. Long vowels ಯಾವುದು? A E I O U. ಅದು ಬೇಡ, ಈಗ ನಾವು ಈ ಉಚ್ಚಾರಣೆ ಮಾತ್ರ ಹೇಳಬೇಕು. ಆ, ಎ, ಇ, ಅ, ಅ. ಓಕೆ, ಸೊ ಎ ಯಾವುದು?
ಸರ್, ಬರೆಯೋದು ಮಾತ್ರ ಸೇಮ್ ಅಲ್ವಾ ಸರ್? ಆ ಸ್ಪೆಲ್ಲಿಂಗ್ ಅಂದ್ರೆ ಸೇಮ್ ಅಲ್ವಾ ಸರ್?
ಹಾ, ಸ್ಪೆಲ್ಲಿಂಗ್ ಸೇಮು, ಸ್ಪೆಲ್ಲಿಂಗ್ ಅಕ್ಷರಗಳು ಒಂದೇ ಇರೋದು. ಕನ್ನಡದಲ್ಲಿ ನಮಗೆ ಸ್ವರಗಳು ಹದಿಮೂರು ಸ್ವರ ಇದೆಯಲ್ವಾ, ಇಂಗ್ಲಿಷ್ ಅಲ್ಲಿ ಅದೇನೆ ಈ ಐದು ಸ್ವರಗಳು ಮತ್ತು ಹತ್ತು ಸ್ವರಗಳಿದೆ. ಈ ಐದು ಸ್ವರಗಳು, ಇನ್ನೂ ಐದು ಸ್ವರಗಳು, ಬಟ್ ಅಕ್ಷರ ಒಂದೇ ಇರುತ್ತೆ. ಓಕೆ, ಸೊ ನಾವು ನೆಕ್ಸ್ಟ್ ಈ ತಗೊಳ್ಳೋಣ.
ಸರ್, ಉಚ್ಚಾರ ಬೇರೆ ಮಾಡ್ಬೇಕು ಸರ್.
ಉಚ್ಚಾರ ಬೇರೆ, ಅದೇ ಉಚ್ಚಾರ ಬಂದು ಇದು ಲಾಂಗ್ ವೊವೆಲ್. ಉಚ್ಚಾರ A E I O U. Okay, so A E I O U long vowel, A E A a short vowel. Okay, so ಈಗ ನಮಗೆ ಬೇಕಾಗಿರೋದು ನಾನು ಹೇಳಿದಂಗೆ ಶಾರ್ಟ್ ವೊವೆಲ್ ತಗೊಳ್ಳೋದು. ಈಗ ಇಲ್ಲಿ ಇದು ತಗೊಂಡಿದೀವಿ. ಓಕೆ, ಸೊ ಇದರ ಉಚ್ಚಾರಣೆ ಏನು ಇದ್ರ ಪ್ರಕಾರ? ಎ. ಓಕೆ, ಸೊ ಇಲ್ಲಿ ನಾವು ಎ ಹಾಕೊಂಡು ಬ, ಎ ಬ, ಅಬ್. ಓಕೆ, ಇ ಪ್ಲಸ್ ಬಿ ಏನಾಗುತ್ತೆ? ಇವೆರಡನ್ನು ಕೂಡಿಸಿ ಅಬ್. ಓಕೆ, ಇದು ಅಬ್. ಇ ಪ್ಲಸ್ ಸಿ ಎಕ್, ಎಕ್. ಎ ಸಾರಿ ಇ ಬರಬೇಕು. E plus D Ed, E plus D Ed, E plus V, E plus F. Akshara E ಅಂತಿದೆ, ಅದನ್ನು ನಾವು ಏನಂತ ಹೇಳ್ಬೇಕು? ಎ, ಎ ಪ್ಲಸ್ ಗ, ಎ ಪ್ಲಸ್ ಗ ಎಗ್, ಎ ಪ್ಲಸ್ ಜ ಎಜ್, ಎ ಪ್ಲಸ್ ಕ ಎಕ್, ಎ ಪ್ಲಸ್ ಲ್ ಎಲ್. ಓಕೆ, ಸೊ ಇದೆಲ್ಲ ಎಲ್ಲಿ ಬರುತ್ತೆ ಅಂತ ಕೇಳ್ತೀರಿ ನೀವು. ಈ ತರ ಎಲ್ಲಿ ಬರುತ್ತೆ ಸರ್, ನಾವಿಲ್ಲೂ ನೋಡೇ ಇಲ್ವಲ್ಲ. ನೋಡಿ, ಈಗ ಒಂದು ಪದ ಇ ಬಿ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಇ ಬಿ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ವೆಬ್, ವೆಬ್ ಅಂತಿದೆ. ವೆಬ್ ಅಂದ್ರೆ ನೀವು ವೆಬ್ಸೈಟ್, ಇಂಟರ್ನೆಟ್ ಅಲ್ಲಿ ವೆಬ್ಸೈಟ್. ಸೊ ಅಲ್ಲಿ ವೆಬ್ ಅಂತ ಬರುತ್ತೆ. ಸೊ ನೀವು ಇದು ಇದರ ಅಕ್ಷರ ಏನು, ಉಚ್ಚಾರಣೆ ಏನು? ವ. ಇದರ ಉಚ್ಚಾರಣೆ ಏನು? ಎ. ಇದರ ಉಚ್ಚಾರಣೆ ಬ.